ಅಧ್ಯಾಯ 1. ಒಳ್ಳೆ ಕುರುಬನು. ನಾನೇ ಒಳ್ಳೆ ಕುರುಬನು. ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡುತ್ತಾನೆ. ಯೋಹಾನನ ಬರೆದ ಸುವಾರ್ತೆ 10ನೇ ಅಧ್ಯಾಯ 11ನೇ ವಾಕ್ಯ. ಯೇಸು ಕ್ರಿಸ್ತನೊಬ್ಬನೇ ಒಳ್ಳೆ ಕುರುಬನು. ಆತನೊಬ್ಬನೇ ಪ್ರೀತಿಯ ಕುರುಬನು. ಆತನೊಬ್ಬನೇ ಪ್ರೀತಿಯಿಂದಲೂ ಮಮತೆಯಿಂದಲೂ ನಮ್ಮನ್ನು ಹುಡುಕಿ ಬಂದ ಕುರುಬನು. ನಾವು ಆತನ ಕುರಿಗಳಾಗಿರುವುದು ನಮ್ಮ ಭಾಗ್ಯವಲ್ಲವೇ? ಕೆಲವರು ಐಶ್ವರ್ಯವಂತರನ್ನು ಭಾಗ್ಯಶಾಲಿಗಳೆಂದು ನೆನೆಸುತ್ತಾರೆ. ಇನ್ನು ಕೆಲವರು ಹೊಗಳಿಕೆಗೆ ಪಾತ್ರರಾದವರನ್ನು ಭಾಗ್ಯಶಾಲಿಗಳೆಂದು ಕರೆಯುತ್ತಾರೆ. ಕೆಲವರು ಸಿನಿಮಾ ನಟ ನಟಿಯರನ್ನು ನೋಡಿ ಅವರ ಜೀವಿತವನ್ನು ಅನುಸರಿಸಿ ಹಿಂಬಾಲಿಸಲು ತೀರ್ಮಾನಿಸುತ್ತಾರೆ. ಆದರೆ ನೀವು ಅವರನ್ನು ನೋಡಿ ನಿಮ್ಮ ಜೀವಿತ ಹೇಗಿದೆ ಎಂದು ಕೇಳಿ ತಿಳಿದುಕೊಳ್ಳಿರಿ. ಅವರುಗಳು ಹಲವು ವೇದನೆಗಳಿಂದ ಕಷ್ಟಪಡುತ್ತಾ ಇರುವುದರಿಂದ ಕಣ್ಣೀರಿನಿಂದ ನಿಮ್ಮನ್ನು ನೋಡಿ, ನನ್ನಲ್ಲಿ ಹಣವಿರುವುದು ನಿಜವೇ, ಹೊಗಳಿಕೆ ಇರುವುದು ನಿಜ, ಆದರೆ ಜೀವನದಲ್ಲಿ ನೆಮ್ಮದಿಯೇ ಇಲ್ಲವಲ್ಲ. ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನನ್ನನ್ನು ಪ್ರೀತಿಸಿ ಕೊನೆಯವರೆಗೂ ನನ್ನ ಜೊತೆಯಲ್ಲಿದ್ದು ನನ್ನನ್ನು ಗಮನಿಸಿಕೊಳ್ಳುವವರು ಯಾರೂ ಇಲ್ಲವಲ್ಲ. ಯಾರಾದರೂ ನನ್ನನ್ನು ನೋಡಿಕೊಳ್ಳುವುದಾದರೆ ನನ್ನ ಜೀವಿತವನ್ನೆಲ್ಲ ಅವರಿಗೆ ಕೊಟ್ಟು ಬಿಡುತ್ತೇನೆಂದು ಹೇಳಬಹುದು. ನಾವೆಷ್ಟು ಭಾಗ್ಯವಂತರು ಗೊತ್ತೇ? ನಮ್ಮನ್ನು ತಿಳಿದಿರುವ ದೇವರಿದ್ದಾನೆ. ನಮ್ಮನ್ನು ಹುಡುಕಿ ಬಂದ ಆತ್ಮದಾಪ್ತನು ನಮಗಿದ್ದಾನೆ. ನಮ್ಮನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಪ್ರೀತಿಸುವವನು ನಮಗಿದ್ದಾನೆ. ನಮಗಾಗಿ ಜೀವವನ್ನೇ ಕೊಟ್ಟಂತ ಆತನ ಪ್ರೀತಿಯನ್ನು ನೆನೆಸಿರಿ, ಯೋಚಿಸಿ ನೋಡಿರಿ. ಆತನ ಪ್ರೀತಿಯನ್ನು ಕುರಿತು ಸತ್ಯವೇದವು ಹೇಳುವಾಗ ಎಷ್ಟು ಪ್ರೀತಿಯನ್ನು ನಮ್ಮ ಮೇಲಿಟ್ಟಿದ್ದಾನೆಂದು ಹೇಳುತ್ತದೆ. ಪರಲೋಕ ದೇವರು ನಮ್ಮ ಕುರುಬನಾಗಿ ಇಳಿದು ಬಂದಿದ್ದು ಆತನ ಪ್ರೀತಿಯಲ್ಲವೇ? ಆಕಾಶ ಮಂಡಲವನ್ನು ಸೃಷ್ಟಿಸಿದ ದೇವರು ನಮ್ಮ ಕುರುಬನು ಎಂದು ಹೇಳುವಷ್ಟರ ಮಟ್ಟಿಗೆ ತನ್ನನ್ನು ತಗ್ಗಿಸಿಕೊಂಡಿರುವುದು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯಿಂದಲೇ ಅಲ್ಲವೇ? ಕೆಲವು ವರ್ಷಗಳ ಹಿಂದೆ ಫ್ರಾಂಕ್ ಫೋರ್ಮ್ಯಾನ್ ಎನ್ನುವ ವೀರನು ರಾಕೆಟಿನಲ್ಲಿ ಕುಳಿತು ನಕ್ಷತ್ರ ಮಂಡಲಕ್ಕೆ ಹಾರಿದನು. ಚಂದ್ರ ಮಂಡಲವನ್ನು ಸುತ್ತಿ ಬರುವಾಗ ಭೂಮಿಯನ್ನು ನೋಡಿ ಬಹಳ ಆಶ್ಚರ್ಯಪಟ್ಟು, ಹಾ, ಲೋಕವು ಒಂದು ಟೆನ್ನಿಸ್ ಚೆಂಡಿನ ಹಾಗೆ ಎಷ್ಟು ಸುಂದರವಾಗಿದೆ ಅಂದನು. ಚಂದ್ರಮಂಡಲದಿಂದ ನೋಡುವಾಗ ಈ ಲೋಕವು ಒಂದು ಟೆನ್ನಿಸ್ ಬಾಲ್ನಂತೆ ಕಾಣುವುದು. ಈ ಟೆನ್ನಿಸ್ ಬಾಲ್ನ ಮೇಲೆ ದೇವರು ಎಂಥ ಪ್ರೀತಿಯನ್ನಿಟ್ಟಿದ್ದಾನೆ.
ಒಂದು ವೇಳೆ ಅದೇ ವೀರನು ಚಂದ್ರಮಂಡಲವನ್ನು ದಾಟಿ ಅದಕ್ಕಿಂತಲೂ ಮೇಲೆ ಹೋಗಿ ಗ್ರಹಗಳನ್ನು ಪ್ರವೇಶಿಸಿ ಅಲ್ಲಿಂದ ಈ ಲೋಕವನ್ನು ನೋಡಿ ಏನು ಹೇಳಬಹುದು? ಓ, ಈ ಲೋಕವು ಒಂದು ನಿಂಬೆಹಣ್ಣಿನಂತೆ ಎಷ್ಟು ಸುಂದರವಾಗಿದ್ದೆ ಎಂದು ಹೇಳುತ್ತಿದ್ದನೇನೋ? ನಿಂಬೆಹಣ್ಣಿನಂತಿರುವ ಈ ಲೋಕದ ಮೇಲೆ ಕರ್ತನು ಎಷ್ಟು ಪ್ರೀತಿ ಇಟ್ಟಿದ್ದಾನೆ. ಇನ್ನು ಅದಕ್ಕಿಂತಲೂ ಮೇಲೇರಿ ಹೋದರೆ ಒಂದು ಗೋಲಿಯಂತೆ ಕಾಣಬಹುದು. ಅದಕ್ಕಿಂತಲೂ ಮೇಲೆ ಹೋಗಿ ನೋಡಿದರೆ ಒಂದು ಬಟಾಣಿ ಕಾಳಿನಂತೆ ಕಾಣಬಹುದು. ನಕ್ಷತ್ರ ಮಂಡಲದಿಂದ ನೋಡಿದರೆ ನಿಜವಾಗಿಯೂ ಈ ಭೂಮಿ ಒಂದು ಚುಕ್ಕಿಯಂತೆ ಕಾಣಬಹುದು. ಅದಕ್ಕಿಂತಲೂ ಮೇಲೇರಿ ಹೋಗಿ ನೋಡಿದರೆ ಒಂದು ಅಣುವಿನಂತೆ ಕಾಣಬಹುದು. ಅದಕ್ಕಿಂತಲೂ ಮೇಲಿರುವ ಕರ್ತನು ತನ್ನ ಸಿಂಹಾಸನದಲ್ಲಿ ಕುಳಿತು ಈ ಭೂಮಿಯನ್ನು ನೋಡುವಾಗ ಈ ಭೂಮಿಯು ಇನ್ನೂ ಎಷ್ಟು ಚಿಕ್ಕದಾಗಿ ಕಾಣಬಹುದೆಂಬುದನ್ನು ಯೋಚಿಸಿ ನೋಡಿರಿ. ಈ ರೀತಿಯ ಈ ಚಿಕ್ಕ ಭೂಮಿಯಲ್ಲಿ ಇಂಡಿಯಾ ಎಷ್ಟು ಚಿಕ್ಕದಾಗಿರಬಹುದು, ಅದರಲ್ಲಿ ತಮಿಳುನಾಡು, ಕರ್ನಾಟಕ ಎಷ್ಟು ಚಿಕ್ಕದಾಗಿರಬಹುದು, ಅದರಲ್ಲಿ ನೀವು ಎಷ್ಟು ಚಿಕ್ಕದಾಗಿ ಇರುವಿರಿ. ಆದಾಗ್ಯೂ ನಿಮ್ಮನ್ನು ದೊಡ್ಡವರೆಂದು ಎಣಿಸಿ ಪ್ರೀತಿಸುವ ದೇವರು ಎಷ್ಟು ಎತ್ತರದಿಂದ ನಿಮ್ಮನ್ನು ನೋಡಿದನಲ್ಲ. ಕೋಟ್ಯಾನುಕೋಟಿ ಗ್ರಹಗಳ ಮಧ್ಯದಲ್ಲಿ, ನಕ್ಷತ್ರಗಳ ನಡುವೆ, ಆಕಾಶ ಮಂಡಲದಲ್ಲಿದ್ದುಕೊಂಡು ಚಿಕ್ಕ ಗುಂಡಿನಂತೆ ತೂಗಾಡುತ್ತಿರುವ ಈ ಲೋಕವನ್ನು ನೋಡಿದನಲ್ಲ. ಸುತ್ತುತ್ತಿರುವ ಈ ಭೂಮಿಯಲ್ಲಿರುವ ನಿಮ್ಮನ್ನು ಆತನ ಕಣ್ಣುಗಳು ಕಂಡವಲ್ಲ. ನಿಮ್ಮ ಮೇಲೆ ಆತನು ಎಷ್ಟೊಂದು ಪ್ರೀತಿಯನ್ನಿಟ್ಟಿದ್ದಾನೆ ಎಂಬುದನ್ನು ಯೋಚಿಸಿ ನೋಡಿರಿ. ಅಷ್ಟು ದೊಡ್ಡ ನಕ್ಷತ್ರ ಮಂಡಲಕ್ಕೂ ಗೋಳಗಳಿಗೂ ಗ್ರಹಗಳಿಗೂ ಆತನು ಹೋಗದೆ ನಾವು ಜೀವಿಸುತ್ತಿರುವ ಈ ಭೂಮಿಗೆ ದೇವರು ಇಳಿದು ಬಂದದ್ದು ಎಷ್ಟು ಭಾಗ್ಯಕರವಾದದ್ದು. ಅದರಲ್ಲಿಯೂ ನಮ್ಮ ಕುರುಬನಾಗಿರುವುದು ಎಷ್ಟೊಂದು ಭಾಗ್ಯಕರ. ನಿಜವಾಗಿಯೂ ಕರ್ತನನ್ನು ತಮ್ಮ ಕುರುಬನನ್ನಾಗಿ ಮಾಡಿಕೊಂಡಿರುವ ಜನರು ಧನ್ಯರು. ಆ ಒಳ್ಳೆ ಕುರುಬನು ನಮಗಾಗಿ ತನ್ನ ಜೀವವನ್ನೇ ಕೊಡಲು ಮನಸ್ಸು ಮಾಡಿದ್ದಾನಲ್ಲ. ಆ ಕುರುಬನು ನಿಮ್ಮೊಂದಿಗೆ ಒಡಂಬಡಿಕೆ ಮಾಡಿ ನಾನು ನಿಮ್ಮ ಕುರುಬನಾಗಿರುವೆನು ಎಂದು ಹೇಳುತ್ತಾನಲ್ಲ, ನಾವೆಷ್ಟು ಧನ್ಯರು. ದಾವೀದನು ಅದನ್ನೆಲ್ಲ ನೆನೆಸಿ ಪರವಶಗೊಂಡು ಕರ್ತನು ನನ್ನ ಕುರುಬನಾಗಿರುವನು, ಕೊರತೆ ಪಡೆನು ಎಂದು ಎಷ್ಟು ದೃಢವಾಗಿ ಹೇಳುತ್ತಾನೆ.